ನೀವೇನ ನಿಮಗೇನಾಗಿದೆ? ಆಯಾಗಿದೆ. ಎಲ್ಲಿ ಇಲ್ಲಿ ಮತ್ತೆ ಶುರುವ.
ಏನ್ ತಿಂತಿದ್ಯಾ? ಇಡ್ಲಿ ತಿಂತಿದ್ಯಾ? ಹಾಯ್ ಹಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಫ್ರೈಡೇ ಮತ್ತು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಗವ್ಯ ಒಂದು ಮಿಡ್ ನೈಟಿಂದ ಸ್ವಲ್ಪ ದವಡೆ ನೋವ್ತಿದೆ ಅಂತ ಹೇಳ್ಬಿಟ್ಟು ತುಂಬ ಅಳ್ತಾ ಇದ್ಲು. ನನಗೆ ಮತ್ತು ಅವ್ರ ಅಪ್ಪಂಗೂ ನಿದ್ದೆ ಮಾಡೋಕ್ಕೆ ಕೂಡ ಬಿಡಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಸ್ಕೂಲ್ಗೆ ಕೂಡ ಹೋಗಿಲ್ಲ ಅವಳು. ಇನ್ನು ಅವಳನ್ನ ನೋಡಿಕೊಂಡು ನನಗೂ ಕೂಡ ಕ್ಲಾಸ್ ಮಿಸ್ ಆಯಿತು, because ಇನ್ನು ಅವಳನ್ನ ನೋಡ್ಕೊಳ್ಳೋಕೆ ಮನೇಲಿ ಇರಬೇಕಲ್ಲ. ಸೊ ಹಾಗೆ ಇನ್ನು ಹಾಸ್ಪಿಟಲ್ಗೆ ಹೋಗೋಣ ಅಂತ ಕರ್ಕೊಂಡ್ಬಂದೆ. ಬಟ್ ಇನ್ನು ಬಂದಮೇಲೆ ಇಡ್ಲಿ ತಿಂದಾದ್ಮೇಲೆ ಇನ್ನು ಇಮ್ಮಿಡಿಯೇಟ್ಲಿ ಪೇಯ್ನ್ ಕೂಡ ಹೋಗ್ಬಿಡ್ತು ಅವಳಿಗೆ. ಇದೇನಪ್ಪ ಹಿಂಗಾಯ್ತು ಅಂತ ಅಂದ್ಕೊಂಡ್ವಿ. ಬಟ್ ಏನಕ್ಕೆ ಹಂಗಾಗಿರ್ಬೋದು ಅಂತ ಯೋಚನೆ ಮಾಡಿದ್ವಿ. ಡಾಕ್ಟ್ರ್ ಹತ್ರ ಹೋಗಿ ಕೇಳಿದೆ. ಸೊ ಸುಮ್ಮನೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ ಅಷ್ಟೇ. ಸೊ ಅವ್ರು ಹೇಳಿದ್ದು ವೆದರ್ಗೆ ಕೂಡ ಮಕ್ಳಿಗೆ ಆ ಥರ ಆಗ್ತಾ ಇರುತ್ತೆ, ನೋ ವರಿ ಅಂತ ಹೇಳಿದ್ರು. ಮತ್ತೆ ಇನ್ನು ಆ ಥರ ಪೇಯ್ನ್ ಅಂತೂ ಬರಲಿಲ್ಲ ಅವಳಿಗೆ. ನಮಗೂ ಕೂಡ ಖುಷಿ ಆಯಿತು. ಇನ್ನು ಐಸ್ ಕ್ರೀಮ್ ಬೇಕು ಅಂತ ತುಂಬ ಹಠ ಮಾಡ್ತಿಲ್ಲ ಅಂತ ಹೇಳಿ ಐಸ್ ಕ್ರೀಮ್ನ ಕೊಡಿಸ್ದೆ. ಇನ್ನು ಸ್ವಲ್ಪ ಹೊತ್ತು ಶಾಪಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಇನ್ನು ಮನೆಗೆ ಬಂದು ಗವ್ಯನ್ ಕೂಡ ಮಲಗಿಸ್ದೆ. ಛೀ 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 ಛೀ.
ಜ ಜ ಜ ಜ ಜ
ಯಾರಾದರೂ ಐಸ್ ಕ್ರೀಮ್ ತಿಂದು ಜಿಯ ಕುಡಿತಾರಾ? ಬುದ್ಧಿ ಐತಾ? ಆಮೇಲೆ ಗವ್ಯ, ನಿಮ್ಮ ಕ್ಲಾಸಲ್ಲಿ ಯಾರ್ಯಾರೆಲ್ಲ ಸುಮ್ಮನೆ ಕೂತ್ಕೊಂಡಿರೋದು?
ಬಾಟ
ಹ್ಞೂ ಭಾರ್ಗವ್, ಹ್ಞೂ ಭಾರ್ಗವ್, ಆಮೇಲೆ ಆದ್ಯ, ಗವ್ಯ,
ಆದ್ಯ ಗವ್ಯ ಎಲ್ಲರೂ ಅಲ್ಲಲ್ಲ.
ನೀವೆಲ್ಲರೂ ಅಳಲ್ಲ. ಅಳೋ ಮಕ್ಳು ಯಾರ್ಯಾರು?
ಲಿಲ್ಲಿ ಅಲ್ಲ ಇಲ್ಲ
ಹ್ಞೂ ಹ್ಞೂ ಲಿಲ್ಲಿ, ಆಮೇಲೆ
ಇಲ್ಲ ಏನಿಲ್ಲ.
ಥ ಕಕ್ಕ ಬಿಡು. ಇನ್ನು ಯಾರ್ಯಾರು ಅಳ್ತಾರೆ ಕ್ಲಾಸಲ್ಲಿ?
ಬಾದವ್
ಭಾರ್ಗವ್ ಅಳ್ತಾನಾ? ಆಮೇಲೆ ನೀವು ಅಳ್ತಿರ್ಬೇಕಾದ್ರೆ ಮ್ಯಾಮ್ ಏನಂತ ಹೇಳ್ತಾರೆ? ಹೆಂಗೆ ತೋರಿಸು ಈ ಕಡೆ, ಹೆಂಗೆ ಶ್ ಶ್ ಅಂತಾರಾ? ಆಮೇಲೆ ಮತ್ತೆ ಇನ್ನೇನಂತಾರೆ?
ಬಾದವ್ ಅಂತಾರೆ.
ಭಾರ್ಗವ್ ಶ್ ಶ್ ಅಂತಾರಾ? ಹೆಂಗಂತಾರೆ?
ವಾವ್!
ಏನು ಮಾಡ್ತಿದ್ರ ಇಬ್ರು? ಗುಂಡ್ ಗರ್ಲ್ಸು, ಗುಡ್ ಗರ್ಲ್ಸು ಏನು ಮಾಡ್ತಿದ್ದೀರಾ? ಗುಡ್ ಗರ್ಲ್ಸ್ ಏನು ಮಾಡ್ತಿದ್ದೀರಾ?
ಅದಕ್ಕೆ ಹೇಳಿದ್ದು.
ಮುದ್ದು ಮಾಡೋ ಅವಳಿಗೆ.
ಚಿನ್ನ ಬಂಗಾರ ಇದದ್ದು అది కావాలి.
ಇದು ಒದ್ದು అది ಕಾವಾಲಾ?
ಇದು ಸ್ವಲ್ಪ ತಿನ್ಬಾರ್ದು, ಎಲ್ಲ ಹೊಟ್ಟೆ ತುಂಬುತ್ತೆ.
ನೋಡು ಎಷ್ಟು ಚೆನ್ನಾಗಿ ಅಕ್ಕ ಊಟ ತಿನ್ಸುತ್ತಲ್ವಾ ನಿನಗೆ ಗವ್ಯ? ಓ ಗುಡ್ ಗರ್ಲಮ್ಮ ಗಮ್ಯ. ಬಾ ಬಾ ಬೇಗ ಬಾ ಬೇಗ ಬಾ.
ಆಯ್.
Super good girl. ಇಬ್ರು ಗುಡ್ ಗರ್ಲ್ಸು. ಇಲ್ಲಿ ಬಂದು ರೇಣುಕಾ ಎಲ್ಲಮ್ಮ ದೇವ್ರಿಗೆ ಮೆರವಣಿಗೆ ಮಾಡ್ತಿರೋದು. ಆಮೇಲೆ ಇದು ಸ್ಯಾಟರ್ಡೆ ಮಾರ್ನಿಂಗಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ, ಇನ್ನು ರಾತ್ರಿದು ಸ್ವಲ್ಪ ಸಾರಿತ್ತು, ಸೊ ಅದನ್ನೇ ಎಲ್ಲ ತಿಂತಾ ಇದ್ದೀವಿ. ಇನ್ನು ಎಲ್ಲರೂ ಟಿಫನ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಇನ್ನು ಗಮ್ಯ ಸ್ಕೂಲ್ ಹತ್ರ ಹೋಗಿದ್ವಿ. ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅವಳದು ಮಂತ್ಲಿ ಟೆಸ್ಟ್ ರಿಪೋರ್ಟ್ನ ಕೊಟ್ಟರು. ಸೊ ರಿಪೋರ್ಟ್ ನೋಡಾದ್ಮೇಲೆ ರಿಯಲಿ ಸಖತ್ ಅಂದರೂ ಸಖತ್ ಖುಷಿ ಆಯಿತು ನನಗಂತೂ. ನೋಡಿ ಸ್ಟಾರ್ ಹಾಕಿದ್ದಾರೆ, ವೆರಿ ಗುಡ್. ಆ್ಯಂಡ್ ರಿಸಲ್ಟ್ ನೋಡಿದ್ರೆ ಎ ಪ್ಲಸ್ ಪ್ಲಸ್ ಬಂದಿದೆ ಆ್ಯಂಡ್ ವೆರಿ ಗುಡ್ ಅಂತ ಹಾಕಿದ್ದಾರೆ. ಬಟ್ ಯಾವುದೇ ಥರ ಏನು ಕಂಪ್ಲೇಂಟ್ಸ್ ಇಲ್ಲ, ತುಂಬ ಚೆನ್ನಾಗಿ ಓದ್ತಾಳೆ ಅಂತ ಹೇಳಿದ್ರು ಮ್ಯಾಮು. ಬಟ್ ಒಂದೇ ಒಂದು ಕಂಪ್ಲೇಂಟ್ ಏನಂತಂದರೆ ಡೈಲಿ ಸ್ಕೂಲಿಗೆ ಹೋಗೋದು ಲೇಟ್ ಆಗುತ್ತೆ. ಅಂದರೆ ಬೆಳಗ್ಗೆ ಅವಳು ತುಂಬ ಹಠ ಮಾಡ್ತಾಳೆ. ಆ್ಯಂಡ್ ಕಲರಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾಳಲ್ವಾ. ಸೊ ಅವಳಿಗೆ ಕಲರಿಂಗ್ ಮಾಡೋದಂದರೆ ತುಂಬ ಇಷ್ಟ.
ರೆಕಗ್ನೇಷನ್ ಅಲ್ಲಿ ಇ ಇ ಒಂದು ಸ್ವಲ್ಪ ಇದು ಮಾಡಿದ್ಲು. ಮತ್ತೆ ಇದರಲ್ಲಿ ಎ ಫಾರ್ ಆಪಲ್ ಬುಕ್ಕಲ್ಲಿ ಡಾಲ್ನ.
ಆ್ಯಕ್ಚುಲಿ ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ತುಂಬ ಚೆನ್ನಾಗಿರಬೇಕು ಅಂತ ಹೇಳ್ತಾರಲ್ವ, ಎಕ್ಸಾಕ್ಟ್ಲಿ ಫ್ರೆಂಡ್ಸ್. ಹೇಗೆ ಟೀಚ್ ಮಾಡಿದ್ರೆ ಮಕ್ಳ ಫೌಂಡೇಶನ್ ಚೆನ್ನಾಗಿರುತ್ತೋ ಸೊ ಅದೇ ಥರ ಟೀಚ್ ಮಾಡ್ತಾರೆ ಈ ಮ್ಯಾಮು. ಬಟ್ ಪ್ರತಿ ಒಂದು ಮಿಸ್ಟೇಕ್ಸ್ ಏನೇನಿದೆಯೋ ಪ್ರತಿ ಸಣ್ಣ ಸಣ್ಣ ಮಿಸ್ಟೇಕ್ಸ್ ಕೂಡ ಪ್ರತಿ ಸ್ಟೂಡೆಂಟ್ಸ್ದು ನೆನ್ಪಿಟ್ಕೊಂಡು ಅವರು ಅವ್ರ ಪೇರೆಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಅಂದರೆ ಅದರಲ್ಲೇ ಹೇಳಬೇಕು, ಅವ್ರನ್ನ ರಿಯಲಿ ತುಂಬ ಅಪ್ರಿಷಿಯೇಟ್ ಮಾಡಬೇಕು. ಇನ್ನು ಹಾಗೆ ಸ್ಕೂಲಿಂದ ಡೈರೆಕ್ಟಾಗಿ ಸ್ಟಾರ್ ಮಾರ್ಕೆಟ್ಗೆ ಬಂದ್ವಿ. ಇವತ್ತಂತೂ ವೀಕೆಂಡ್ ಆಗಿರೋದ್ರಿಂದ ಲಿಟ್ರಲಿ ಹೇಳಬೇಕಂದ್ರೆ ಸ್ಟಾರ್ ಮಾರ್ಕೆಟಲ್ಲಿ ಜಾತ್ರೆನೇ ಆಗಿತ್ತು. ಈ ಜಾತ್ರೆಯಲ್ಲಿ ನಾನಿನ್ನು ಯಾವಾಗ ಐಟಮ್ಸ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಬಿಲ್ ಹಾಕ್ಸ್ಕೊಂಡು ಬರೋಷ್ಟೊತ್ತಿಗೆ ಸಾಯಂಕಾಲ ಆಗ್ಬಿಡುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಆರಾಮಾಗಿ ಮನೆಗೆ ವಾಪಸ್ ಬಂದು ಕಾಫಿನ ಕುಡಿತಾ ಇದ್ದೀನಿ ಇವಾಗ.
Left hand.
ಕಾಲ್ಗೂ ಹಾಕು.
ಇಬ್ರು ಕಾಣಿಸ್ತಿದೀವಾ?
ಹ್ಮ್ ನೋಡಿ ನಮ್ಮ ಮಮ್ಮಿ.
ಹಾ, ಇದ್ರಲ್ಲಿ ಸ್ವಲ್ಪ ಇದೆಲ್ಲ ಖಾಲಿ ಆಗಿದೆ, ಇದನ್ನೇ ತಗೊಂಬ. ಎಲ್ಲಿ ಸಿಕ್ತು ನಿಮ್ಗಿದು?
ಅಲ್ಲಿ.
ಹೌದಾ? ಸೊ ನಮ್ಮ ಮಕ್ಕಳಿಗೆ ನೇಲ್ ಪಾಲಿಶ್ ಅಂದ್ರೆ ತುಂಬಾ ಇಷ್ಟ. ಸೊ ಎಲ್ಲಾದ್ರೂ ಸಿಕ್ತು ಅಂದ್ರೆ ತಗೊಂಡ್ ಬಂದ್ಬಿಡ್ತಾರೆ ಹಚ್ಚು ಹಚ್ಚು ಅಂತ ಹೇಳಿ. ಇಲ್ಲ ಅಂತಂದ್ರೆ ಅವ್ರು ಹಚ್ಕೊಂಡ್ಬಿಡ್ತಾರೆ ಹೆಂಗ್ ಬೇಕೋ ಹಂಗೆ. ಸೊ ಅದಕ್ಕೆ ನಾನೇ ಹಚ್ತಾ ಇದ್ದೀನಿ. ಟ್ರೈನ್ ಮಾಡ್ತಿದ್ಯಾ? ಏನ್ ಹಂಗ ಮಾಡೋದು ಟ್ರೈನು? ಎಲ್ಲಿ ತೋರ್ಸು, ಯಾವ್ದು ನೋಡ್ಕೊಂಡು ಮಾಡಿದೆ? ನಿನ್ನ ಓನ್ ಐಡಿಯಾನಾ? ಹೌದಾ, ಓಕೆ. ನಾವೆಲ್ಲಿ ಕುತ್ಕೋಬೇಕು ಈ ಟ್ರೈನಲ್ಲಿ?
ಎಲ್ಲ ಕುತ್ಕೊಂಡಿದೆ.
ನಾನು ಎಲ್ಲಿ ಕುತ್ಕೊಂಬಾರ್ದಾ? ಮತ್ತೆ ಸುಮ್ಮನೆ ಟ್ರೈನಾ ಅದು?
ಮಕ್ಕಳು ಕುತ್ಕೊಂಡಿದೆ.
ಹಾಂ,
ಮಕ್ಕಳು ಕುತ್ಕೊಂಡಿದೆ.
ಮಕ್ಕಳು ಕುತ್ಕೊಂಡಿದ್ದಾರೆ ಅವಾಗಲೇ.
ಜಾಗ ಇಲ್ಲ.
ಜಾಗ ಇಲ್ವಾ? ಸರಿ ಸರಿ, ಓಕೆ ಆಯಿತು. ಟ್ರೈನ್ ಓಡ್ಸೋದು ಯಾರು?
ನಾನು.
ನೀನಾ ಓಡ್ಸೋದು? ಯಾವ ಟ್ರೈನ್ ಇದು? ಹಾಂ, ಮೆಟ್ರೋನಾ? ಓ, ಮೆಟ್ರೋ ಹೀಗಿರತ್ತಾ? ಏನೋ ಮಾಡಪ್ಪ. ಇನ್ನು ರಾತ್ರಿ ಡಿನ್ನರ್ಗೆ ನಾನಿಲ್ಲಿ ಸ್ವಲ್ಪ ಬದನೆಕಾಯಿ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಆನಿಯನ್ಸ್ ಹಾಗೆ ನಮ್ಮ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ನಾವು ಬದನೆಕಾಯಿ ಗೊಜ್ಜು ಬೇಯಿಸ್ಬಿಟ್ಟು ಬದನೆಕಾಯಿ ಟೊಮೊಟೊ ಎಲ್ಲ ಬೇಯಿಸಿ ಮಾಡ್ತೀವಲ್ಲ, ಸೊ ಆ ಥರ ಯಾವಾಗಲೂ ಮಾಡೋದಂತ ಹೇಳಿಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ಆನಿಯನ್ಸ್ ಎಲ್ಲ ಫ್ರೈ ಆದಮೇಲೆ ನಾನು ಬದನೆಕಾಯಿ ಒಂದು ಐದಾರು ಬದನೆಕಾಯಿನ ತೊಗೊಂಡು ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ಟು ಆಮೇಲೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಟೂ ಮಿನಿಟ್ಸ್ ಹಾಗೆ ಲೈಟಾಗಿ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದು ಚಿಕ್ಕ ಸೈಜಲ್ಲಿರೋ ಒಂದು ಎರಡು ಟೊಮೊಟೊನ ಚಿಕ್ಕದಾಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಹುಣ್ಸೆಹಣ್ಣಿನ ಫ್ಲೇವರ್ ತುಂಬ ಚೆನ್ನಾಗಿರತ್ತೆ, ಸೊ ಹಾಗಾಗಿ ಹಾಕ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದರೂ ಹುಣ್ಸೆಹಣ್ಣು ಇಷ್ಟ ಇಲ್ಲ ಅಂತಂದರೆ ಬೇಕಿದ್ರೆ ಬರೀ ಟೊಮೊಟೊನ ಆದರೂ ಹಾಕ್ಕೋಬೋದು. ಇವಾಗ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಮತ್ತು ಈ ಟೊಮೊಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಮತ್ತು ಬದನೆಕಾಯಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಬೇಕು ನಮಗೆ. ಇಲ್ಲಿ ನಾನು ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೂ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಬದನೆಕಾಯಿ ಎಲ್ಲ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ, ಈವೆನ್ ಟೊಮೊಟೊ ಕೂಡ. ಸೊ ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಮಸ್ಗುತ್ತಿ ಅಂತ ಹೇಳ್ತೀವಲ್ಲ, ಸೊ ಅದನ್ನ ತಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಮ್ಯಾಶ್ ಮಾಡಾದ್ಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ರಿಯಲಿ ಎಮ್ಮಿ ಎಮ್ಮಿ ಆಗಿರೋ ಬದನೆಕಾಯಿ ಗೊಜ್ಜಂತೂ ರೆಡಿ ಆಗುತ್ತೆ. ಈ ಗೊಜ್ಜಂತೂ ಎಕ್ಸ್ಪೆಷಲಿ ರಾಗಿ ಮುದ್ದೆಗೆ ಮತ್ತೆ ರೈಸ್ಗಂತೂ ತುಂಬ ಅಂದ್ರೆ ತುಂಬ ಸಖತ್ತಾಗಿರುತ್ತೆ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇನ್ನು ಎಲ್ಲರದು ಊಟ ಆಯಿತು, ಈವನ್ ಮಕ್ಳದ್ದು ಕೂಡ ಊಟ ಆಯಿತು. ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದೀನಿ. ಇನ್ನು ನೈಟು ಊಟ ಆದಮೇಲೆ ಅವಾಗಲೇ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡ್ರೆ ಬೆಳಗ್ಗೆ ಕೂಡ ಅಷ್ಟು ರಿಸ್ಕ್ ಅನ್ಸಲ್ಲ, ಸ್ವಲ್ಪ ಫ್ರೀ ಆಗಿಬಿಡುತ್ತೆ. ಆಮೇಲೆ ಬೆಳಗ್ಗೆನೆ ನಾನು ಕಡಲೆಕಾಳು ಮತ್ತು ಹೆಸರು ಕಾಳೆಲ್ಲ ನೆನೆಸಿಟ್ಕೊಂಡಿದ್ದೆ. ಈ ಕಡಲೆಕಾಳನ್ನ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕೊಂಡು ತಿಂತೀವಿ. ಸೊ ಇನ್ನು ಟೈಮೇ ಆಗಿಲ್ಲ ಅದಕ್ಕೆ. ಸೊ ಬೆಳಗ್ಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಆ ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಇದು ಹೆಸರು ಕಾಳು ಬಂದು ಮೊಳಕೆ ಮಾಡ್ತೀನಿ. ಆಮೇಲೆ ಇಡ್ಲಿಗೆ ಕೂಡ ನೆನೆಸಿಟ್ಕೊಂಡಿದ್ದೆ ನಾನು. ಇಡ್ಲಿ ಬಂದು ಯೂಶ್ವಲಿ ರವೆ ಅಲ್ಲೇ ಮಾಡೋದು, ರವೆ ನೆನೆಸ್ಕೊಂಡಿದ್ದೀನಿ. ಆಮೇಲೆ ಇದು ಉದ್ದಿನಬೇಳೆ. ಈ ಉದ್ದಿನಬೇಳೆ ಜೊತೆ ಸ್ವಲ್ಪ ಅವಲಕ್ಕಿನ ನೆನೆಸಿಟ್ಬಿಟ್ಟು ನೀರಲ್ಲಿ ಎರಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಆಮೇಲೆ ಈ ರವೆನ ನೀರೆಲ್ಲ ಚೆಲ್ಬಿಟ್ಟು ಸ್ವಲ್ಪ ರವೆನ ಹಿಂಡ್ಕೊತೀನಿ. ರವೆ ನೆನೆಸಿಟ್ಟಿರ್ತೀವಲ್ಲ, ಸೊ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಸ್ವಲ್ಪ ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹಿಂಡಿದ್ದೀನಿ ನಾನು ರವೆನ. ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟಿರೋ ಇದು ಉದ್ದಿನ ಬೇಳೆ ಮತ್ತು ಅವಲಕ್ಕಿನ ಎಲ್ಲ ನೀಟಾಗಿ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸೈಡ್ಗೆ ಇಟ್ಕೊಂಡ್ರೆ ಬೆಳಗ್ಗೆ ಚೆನ್ನಾಗಿ ಉಕ್ಕಿ ಬಂದಿರುತ್ತೆ. ಸೊ ಇಡ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಗ್ಯಾಸ್ ಕೂಡ ತುಂಬ ಗಲೀಜಾಗಿತ್ತು. ಸೊ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾನಂತೂ ಡೈಲಿ ಈ ಥರ ಸೋಪೆಲ್ಲ ಹಾಕ್ಬಿಟ್ಟು ಸ್ಕ್ರಬ್ಬರಲ್ಲೆಲ್ಲ ಉಜ್ಜಿ ಕ್ಲೀನ್ ಮಾಡ್ಕೊಳ್ಳಲ್ಲ. ನಾನು ಮಾಡೋದು ವೀಕ್ಲಿ ಒನ್ಸ್ ಅಷ್ಟೇ ಈ ಥರ. ಸೊ ಡೈಲಿ ಮಾತ್ರ ನಾ ಸ್ವಲ್ಪ ತ್ಯಾವದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊತೀನಿ ಅಷ್ಟೇ. ಆಮೇಲೆ ನಮಗೆ ಡೈಲಿ ಈ ಥರ ಸ್ಕ್ರಬ್ಬರಲ್ಲಿ ಹಾಕಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಇದು ಗ್ಲಾಸು ಶೈನಿಂಗ್ ಕೂಡ ಬೇಗ ಹೋಗ್ಬಿಡುತ್ತೆ. ಅದೇನು ಗ್ಲಾಸ್ ಅಲ್ವಾ, ಸ್ವಲ್ಪ ಒರೆಸ್ಕೊಂಡ್ರೆ ಸಾಕು, ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ಇವತ್ತು ಜಾಸ್ತಿ ಗಲೀಜಾಗಿತ್ತಂತ ಈ ಥರ ಮಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಯೂಶ್ವಲಿ ನಾನಂತೂ ಡೈಲಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಟ್ಟೆ ಮಲ್ಕೊತೀನಿ. ಸೊ ಬೆಳಗ್ಗೆ ಸ್ವಲ್ಪ ಈಸಿ ಆಗಿಬಿಡುತ್ತೆ ಅಂತ ಹೇಳಿ, ಅಂದರೆ ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಬೇಗ ಬೇಗ ನಮ್ಮ ಕೆಲಸ ನಾವು ಮಾಡ್ಕೋಬೋದಲ್ಲ. ಏನು ಮಾಡ್ತಿದ್ದೀರಾ ಇಬ್ಬರು?
ಅವಳಿಗೆ ಹೊಟ್ಟೆ ನೋವು ಬಂದೈತೆ ಅಂತ ಚಿಕಿತ್ಸ್ಕೊಂಡೆ.
<laughs> ಯಾರು? ಏನಾಯಿತು? ಹ್ಞೂ ಏನು ಮಾಡ್ತಿದ್ದೀರಾ ಇಬ್ಬರು? ಸೊ ಆ್ಯಕ್ಚುಲಿ ಲ್ಯಾಪ್ಟಾಪಲ್ಲಿ ಕಾರ್ಟೂನ್ಸ್ ಹಾಕ್ಕೊಟ್ಟಿದ್ದೆ ತಾನೇ, ನೋಡ್ತಾ ಇದ್ರಲ್ಲ, ಮುಗೀತಾ? ಹಲೋ, ಗಮ್ಯ ಡಾಕ್ಟ್ರ್ ಅಂತೆ, ಗವ್ಯ ಪೇಷಂಟ್ ಅಂತೆ. ಸೊ ಅದನ್ನು ಆಟಾಡ್ತಿದ್ದಾರೆ. ಹೇಳಿ ಡಾಕ್ಟರ್, ನನಗೆ ಸ್ವಲ್ಪ ಕಾಲು ನೋವ್ತಿದೆ, ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಡಿ, ಪ್ರಿಸ್ಕ್ರಿಪ್ಷನ್ ಕೊಡಿ ಟ್ಯಾಬ್ಲೆಟ್ಸ್ಗೆ.
ನಮಗೆ ಡಾಕ್ಟರ್ ಅಂತಾರೆ.
ಟ್ಯಾಬ್ಲೆಟ್ಸ್ ಕೊಡ್ರಿ ಮೇಡಮ್ ಡಾಕ್ಟ್ರೇ.
ನೀವೆದ್ದೇಳ್ರಿ, ಇದು ತಗೊಳ್ರಿ ಇವೆಲ್ಲ ಫುಲ್ಲು.
ಡಾನ್, ನೀವೇನ ನಿಮಗೇನಾಗಿದೆ? ಆಯಾಗಿದೆ. ಎಲ್ಲಿ? ಇಲ್ಲಿ ಹೊಟ್ಟೆ ಶುರುವ ಅದು ಕೊಡ್ರಿ. ಹೌದಾ? ತಗೊಳ್ಳಿ. ತಿನ್ಬೇಕು, ತಿನ್ಲಿಲ್ಲ ಅಂದ್ರೆ.
ಸೊ ಈ ವ್ಲಾಗ್ ಅಂತೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.